ಯಪ್ಪ, ನಾನು ಇನ್ನೊಂದು ಆಫರ್ ಕೇಳಿದೆ.
ಏನ್ ಸರ್?
ನೋಡ್ರಿ, ಲೇಡೀಸ್ ಚಪ್ಪಲ್ಲು, ಇದ್ರ ಮೇಲೆ MRP ಎಷ್ಟೈತೆ? 1990 ರೂಪಾಯಿ.
ಇದು ಸರ್, 150 ರೂಪಾಯಿ.
ಇದು ಬರೀ 150 ರೂಪಾಯಿ. ನಿಜ ಹೇಳಿ ಸರ್.
ಖಂಡಿತ 150 ರೂಪಾಯಿ ನೋಡ್ರಿ. ಇದು
ಮತ್ತೆ ನಮ್ ದೊಡ್ಡಬಳ್ಳಾಪುರ ಜನ ಬಂದ್ಬಿಡ್ತಾರೆ, ಆಮೇಲೆ ನೀವು ಕೊಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಬೈಕೊಂತಾರೆ.
ಬರ್ಲಿ, ಕೊಡ್ತೀನಿ. ಇಲ್ಲ ಇಲ್ಲ, ಕೊಡ್.
ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ. ನೋಡಿ, ಬಾಬು ಬಟ್ಟೆ ಮನೆ ಪಕ್ಕದಾಗೆ ಇವಾಗ ಸ್ಲಿಪ್ಪರ್ಸ್ 6000 ಸ್ಲಿಪ್ಪರ್ ಹಾಕಿದ್ದಾರೆ ಇವರು. ಏನು ಅಂದ್ರೆ ನೀವ್ ಯಾವ್ದೇ ತಗೊಂಡ್ರು 150 ರೂಪಾಯಿ. ಇನ್ನೊಂದು ಆಫರ್ ಹೇಳ, 1000 ರೂಪಾಯಿ ಏಳು ಜೊತೆ. ಇನ್ನೂ ಕಮ್ಮಿ ಬಿತ್ರಿ ನಿಮ್ಗೆ, 140 ರೂಪಾಯಿ ಬಿತ್ತು. 1000 ರೂಪಾಯಿಗೆ ಏಳು ಜೊತೆ. ಎಲ್ಲ ಬನ್ನಿ, ಎಲ್ಲ ತಗೊಂಡೋಗಿ.
ಒಂದ್
ಯಾರಾದ್ರೂ ಬನ್ರಿ, ಬರೀ 150 ರೂಪಾಯಿ. ಬಂದು ಫಸ್ಟ್ ತಗೊಂಡೋಗ್ಬಿಡಿ.
ತಾತಂದು, ಅಜ್ಜಿದು, ಅಪ್ಪಂದು, ಅಮ್ಮಂದು, ಅಕ್ಕಂದು, ಅಣ್ಣಂದು, ಮಾವಂದು, ಸೋದರ ಮಾವಂದು, ಮಕ್ಕಳದು, ಚಿಕ್ಕ ಮಕ್ಕಳದು, ಹುಟ್ಟಿರೋ ಮಕ್ಕಳದು ಎಲ್ಲಾರ್ದು ಸೈಜು ಸಿಗುತ್ತೆ ನಮ್ಮ ಅಂಗಡಿಯಲ್ಲಿ. ಪಮ್ ಇದು ಶೂಸ್, ಚಪ್ಪಲಿ, ಪಂಪ್ ಶೂ ಎಲ್ಲ ಸಿಗುತ್ತೆ. ಎಲ್ಲಾರ ಸೈಜು ತಿಳ್ಕೊಂಡು ಎಲ್ಲರಿಗೂ ಸಿಗುತ್ತೆ. 150 ರೂಪಾಯಿ ಸ್ಲಿಪ್ಪರ್. ಏಳು ಜೊತೆ ತಗೊಂಡ್ರೆ 1000 ರೂಪಾಯಿ.
ಸ್ನೇಹಿತರೆ ನೋಡಿ, ಇದು ಬೆಲ್ಟ್ ಚಪ್ಪಲಿ ಬರೀ 150 ರೂಪಾಯಿ. ಇದು ಹೊರಗಡೆ ತಗೊಂಡ್ರೆ 500 ರೂಪಾಯಿ. ನಿಜವಾಗ್ಲೂ 155?
ನಿಜವಾಗ್ಲೂ.
ತಗೊಳ್ಳಿ ಮತ್ತೆ. ಓ, ಇದು ನೋಡ್ರಿ, ನಾರ್ಮಲ್ ಆಗಿ ಎಷ್ಟು ಚೆನ್ನಾಗಿದೆ ಬ್ರಾಂಡೆಡ್. ನೋಡ್ರಿ, ಇದು ಎಲ್ಲ ಸ್ಟಿಚಿಂಗು ಎಷ್ಟು ಚೆನ್ನಾಗಿದೆ. ಇದು 150?
ಅದು 150 ಸರ್.
ಹೆಣ್ಮಕ್ಳಿಗೆ ಹಿಲ್ಸ್ ಚಪ್ಪಲಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರೆಲ್ಲ ಬಂದ್ಬಿಡ್ತಾರೆ.
ಬರ್ಲಿ ಬರ್ಲಿ ಬರ್ಲಿ, ಎಲ್ಲ ಬರ್ಲಿ.
ಆಮೇಲೆ ಇಲ್ಲ ಅಂದ್ರೆ ಬೈಕೊಂತಾರೆ. ನೋಡ್ರಿ, ಇದೂನು 150. ಓಹೋ, ಹೆಣ್ಮಕ್ಳು ನಾರ್ಮಲ್ ಚಪ್ಪಲಿ ನೋಡಿ, ಇದೂನು 150?
ಎಲ್ಲ 150, 150, 150. ಅದು 150, ಅದು 150.
ಪಾಪ ಪಾಪ, ಮುರಿತೀರಾ ಏನ್ ಮಾಡ್ತೀರಾ? ಓ, ಬ್ರಾಂಡೆಡ್, ಮುರಿಯಲ್ಲ, ಏನು ಆಗಲ್ಲ ಇದು. ಇದು 150?
ಯಾವ್ದನ ತಗೊಳ್ಳಿ ಸರ್ 150. ಮಕ್ಕಳು ತಗೊಳ್ಳಿ 150, ದೊಡ್ಡವ್ರು ತಗೊಳ್ಳಿ 150.
ಹೀಲು.
ಅದು 150,
ಓಹೋ, ಏನ್ ರಿಂಗ್ ಐತೆ. ಇದು 150?
ಅದು 150, ಅದು 150.
ಸ್ನೇಹಿತರೆ, ಎಲ್ಲ ಬನ್ನಿ, ಎಲ್ಲ ಬಂದು ತಗೊಂಡೋಗಿ. ಬರೀ 150 ರೂಪಾಯಿ. 1000 ರೂಪಾಯಿಗೆ ಏಳು ಜೊತೆ ಕೊಡ್ತಾ ಇದ್ದಾರೆ. ಮಿಸ್ ಮಾಡಬೇಡಿ, ಎಲ್ಲ ಬನ್ನಿ. ಡೇಟ್ ಬಂದು 3ನೇ ತಾರೀಕು ಬುಧವಾರ, 12ನೇ ತಿಂಗಳು 2025. 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 10 ಗಂಟೆಗೆ ಬಂದು ಬೇಗ ತಗೊಂಡೋಗ್ಬಿಡಿ.
ಆಫರ್ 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 ಅಂತ ಯಾವಾಗೂ ಕೇಳ್ತಾ ಇರೀ ನಮ್ಮ ಕಸ್ಟಮರ್ ಬಂದು ಬಂದು ಪಾಪ. ಆನ್ಲೈನ್ ಬ್ರ್ಯಾಂಡ್ ಒರಿಜಿನಲ್. ಈ ಡೇಟ್ ಯಾವತ್ತು? 3ನೇ ತಾರೀಕು, 12ನೇ ತಿಂಗಳು, ಬುಧವಾರ, 10 ಗಂಟೆಯಿಂದ ಸ್ಟಾರ್ಟ್.